ನೀವು ನೋಡ್ತಿದ್ದೀರಾ ಜನಸೇವಾ ಕನ್ನಡ ಟಿವಿ. ಇಂದಿನ ಮುಖ್ಯಾಂಶಗಳು. ಕನ್ನಡ ನುಡಿ ಜಾತ್ರೆ ಸಾಂಸ್ಕೃತಿಕ ಶ್ರೀಮಂತಿಕೆ ಜೊತೆಗೆ ಪಾರದರ್ಶಕವಾಗಿರಲಿ, ಚೆಲುವರಾಯಸ್ವಾಮಿಯವರ ಹೇಳಿಕೆ. ಮಂಡ್ಯದಲ್ಲಿ ಜುಲೈ 28ಕ್ಕೆ ದಮನಿತರ ಬಂಗಾರದ ದಿನ, ಸತೀಶ್ ಜಾರಕಿಹೊಳಿಯವರಿಗೆ ಅಭಿನಂದನೆ. ಭಾರೀ ಮಳೆ, ಕೆಆರ್ಎಸ್ ಅಣೆಕಟ್ಟೆಯಿಂದ 1 ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆ. ಮಂಡ್ಯದಲ್ಲಿ ಕೆಂಪೇಗೌಡರ ಜನ್ಮದಿನೋತ್ಸವ, ರೈತರಿಗೆ ಬಿತ್ತನೆ ಬೀಜ ವಿತರಣೆ. ಕುವೆಂಪು ಚಿತಾಭಸ್ಮ ಸ್ಮಾರಕ ಭವನಕ್ಕೆ ಸಿಎಂ ಸಿದ್ದರಾಮಯ್ಯರವರು ಶಂಕುಸ್ಥಾಪನೆ. ಮಳವಳ್ಳಿ ಎಸ್ಸಿ ಎಸ್ಟಿ ಅನುದಾನ ಅನ್ಯ ಉದ್ದೇಶಕ್ಕೆ ಬಳಕೆ, ಅನ್ನದಾನಿ ಅವರ ಹೇಳಿಕೆ. ರೈತರಿಗೆ ದ್ರೋಹ ಬಗೆದ ಕೇಂದ್ರ ಬಜೆಟ್, ಕರ್ನಾಟಕ ಪ್ರಾಂತ ರೈತ ಸಂಘ ತೀವ್ರ ಖಂಡನೆ. ಕೆಆರ್ಎಸ್ ಜಲಾಶಯದಿಂದ 1,50,000 ಕ್ಯೂಸೆಕ್ಸ್ ನೀರು ಬಿಡುಗಡೆ, ಮುನ್ನೆಚ್ಚರಿಕೆಗೆ ಸಚಿವರ ಸೂಚನೆ. ಮಂಡ್ಯ ಹಾಗೂ ಯಾದಗಿರಿಯಲ್ಲಿ ಲಿಥಿಯಂ ಪತ್ತೆ, ಕೇಂದ್ರ ಸಚಿವರಾದ ಜಿತೇಂದ್ರ ಸಿಂಗ್ ರವರ ಹೇಳಿಕೆ. ಹೈ ಬೀಮ್ ಲೈಟ್ ವಿರುದ್ಧ ಪೊಲೀಸರ ಕಾರ್ಯಾಚರಣೆ. ಬೋಟ್ನಲ್ಲಿ ನದಿ ದಾಟಿ ನಡುಗೆಡ್ಡೆಗೆ ತಾಲೂಕಾಡಳಿತ ಭೇಟಿ, ಸಂತ್ರಸ್ತರ ಮನವೊಲಿಕೆಗೆ ಯತ್ನ, ಬರಲೊಪ್ಪದ ನೆರೆ ಸಂತ್ರಸ್ತರು. ಎಚ್.ಡಿ. ದೇವೇಗೌಡರವರು ಕುಮಾರಸ್ವಾಮಿಯವರಿಂದ ಪ್ರಧಾನಿ ಮೋದಿ ಭೇಟಿ. ಮದುವೆ ಆಗಲು ಹೆಣ್ಣು ಕೊಡಿ ಎಂದು ಪೋಸ್ಟರ್ ಅಭಿಯಾನ. ಮುಂಬೈನಲ್ಲಿ ಭಾರಿ ಮಳೆ, ಮನೆಯಿಂದ ಆಚೆ ಬರದಂತೆ ಜನರಿಗೆ ಸೂಚನೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.